ಹಾಯ್ ಎಲ್ರಿಗೂ. ಕರಿಬೇವು ತಂದಿದ್ದಾರೆ ನೋಡಿ. ಅದು ಫ್ರಿಜ್ಜಲ್ಲಿಟ್ಟರೆ ಹಾಳಾಗ್ತದಲ್ಲ, ಹಾಗಾಗಿ ನಾನು ಏನು ಮಾಡಿ ಇಟ್ಕೊಂಡು ಹೇಗೆ ಇಟ್ಕೊಳ್ತೇನೆ ನೋಡಿ. ನನಗೆ ತುಂಬ ಇಷ್ಟ ಆಯಿತು ಅದು. ಅಂದರೆ ಎಷ್ಟು ವರ್ಷ ಆದರೂ ಹಾಳಾಗೋದಿಲ್ಲ, ಮತ್ತು ಅದರ ಫ್ಲೇವರ್ ಕೂಡ ಫ್ರೆಶ್ಶಿಗಿಂತಲೂ ಇದೇ ಜಾಸ್ತಿ ಅಂತ ಅನಿಸ್ತು ನನಗೆ. ಮತ್ತು ಅದು ನಾವು ಫ್ರೆಶ್ ಹಾಕಿದಾಗ, ಫ್ರೆಶನ್ನು ತೆಗೆದು ವಾಶ್ ಮಾಡಿ ಎಣ್ಣೆಗೆ ಹಾಕಿದಾಗ ಅದು ಪಟ ಪಟ ಅಂತ ಸಿಡಿತದಲ್ವ ಎಣ್ಣೆಗೆ ಹಾಕಿದರೆ. ಎಣ್ಣೆ ಕೂಡ ಗ್ಯಾಸ್ಗೆ ಬೀಳೋದು, ಅದು ಮತ್ತು ನಮಗೆ ಕ್ಲೀನ್ ಮಾಡುವುದು ಕೆಲಸ ಎಲ್ಲ ಆಗ್ತದೆ. ಅದಕ್ಕಾಗಿ ನಾನು ಹೀಗೆ ಮಾಡಿ ಇಟ್ಕೊಳ್ಳೋದು. ಈಗ ಮುಂಚೆಲ್ಲ ವಾಶ್ ಮಾಡಿ ಡ್ರೈ ಮಾಡಿ ಟಿಶ್ಯೂಯಲ್ಲೆಲ್ಲ ಹಾಕಿ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತಿದ್ದೆ. ಹೀಗೆ ಹಾಗೆ ಮಾಡೋದಿಲ್ಲ, ಹೀಗೇನೆ ಮಾಡೋದು. ತೋರಿಸ್ತೇನೆ ನೋಡಿ ಹೇಗೆ ಮಾಡೋದಂತ. ಅದು ಚೆನ್ನಾಗಿ ತೊಳೆದು ಕ್ಲೀನ್ ಆದಮೇಲೆ ಎಲ್ಲ ಅದರ ನೀರೆಲ್ಲ ತೆಗಿಬೇಕು. ನೀರಿಂದ ತೆಗೆದು ಒಂದು ಟಿಶ್ಯೂ ಇಲ್ಲಾಂದರೆ ಒಂದು ಬಟ್ಟೆಯಿಂದ ಒರೆಸಬೇಕು, ನೀರೆಲ್ಲ ಡ್ರೈ ಮಾಡಬೇಕು. ನೋಡಿ, ನಾನು ಟಿಶ್ಯೂ ಅಲ್ಲಿ ಹಾಕಿದ್ದೇನೆ. ನೀರೆಲ್ಲ ಅದು ತೆಗೆದು, ಇಲ್ಲದ್ರೆ ಸ್ವಲ್ಪ ಬಿಸಿಲಲ್ಲಿ ಕೂಡ ಇಡ್ಬೋದು, ನೀರು ಒಣಗ್ತದೆ ಅಲ್ವಾ. ನಾನು ಟಿಶ್ಯೂಲೆಲ್ಲ ಕ್ಲೀನ್ ಮಾಡಿದ್ದೆ, ಸ್ವಲ್ಪ ಬಿಸಿಲಲ್ಲಿ ಇಟ್ಟೆ. ಅದು ಟಿಶ್ಯೂ ಅಲ್ಲಿ ಎಷ್ಟು ಒರೆಸಿದರೂ ನೀರು ಅಂಶ ಇರ್ತದಲ್ಲ, ಅದಕ್ಕಾಗಿ. ಆ ದಿನ ಏನಾಯ್ತಂದರೆ ನನಗೆ ಮತ್ತೆ ಇಷ್ಟು ವೀಡಿಯೋ ಮಾಡಿದ್ದೆ, ಮತ್ತು ಕಂಟಿನ್ಯೂ ವೀಡಿಯೋ ಮಾಡಲಿಕ್ಕೆ ನೆನಪಿಲ್ಲ. ಇದು ಮತ್ತೊಂದು ದಿನ ತಂದದ್ದು, ಮತ್ತೊಂದು ದಿನ ಅದು ಮಾಡಿದ್ದು ಉಂಟು, ನಾನು ತೋರಿಸ್ತೀನಿ ಮತ್ತೆ. ಇದು ಮತ್ತೊಂದು ದಿನ ಯಾಕೆ ಅಂದರೆ ಚಟ್ನಿಗೆಲ್ಲ ಹಾಕಬೇಕಲ್ಲ, ಚಟ್ನಿ ಯಾವಾಗಲೂ ನಮಗೆ ದೋಸೆಗೆ ಇಡ್ಲಿಗೆಲ್ಲ ಚಟ್ನಿ ಮಾಡ್ತಾಯಿರ್ತೇವಲ್ಲ, ಚಟ್ನಿಗೆ ಅದು ಸರಿಯಾಗೋದಿಲ್ಲ, ಚಟ್ನಿಗೆ ಫ್ರೆಶ್ಶೇ ಬೇಕು. ಅದಕ್ಕೆ ನಾವು ಪುನೊಂದು ಸಲ ಇವ್ರ ಹತ್ರ ನಾನು ತರಿಸಿದ್ದೇನೆ, ತನ್ನಿ ಅಂತ. ಸ್ವಲ್ಪ ಇಟ್ಕೊಂಡೆ ನೋಡಿ ನಾನು ಚಟ್ನಿಗೆ ಅಂತ ಫ್ರಿಜ್ಜಲ್ಲಿ. ಅದು ಹೀಗೆ ಇಟ್ಟರೆ ಹಾಳಾಗೋದಿಲ್ಲ. ಮತ್ತು ಸ್ವಲ್ಪ ವಾಶ್ ಮಾಡಿ ಈಗ ನೋಡಿ, ಇಷ್ಟು ಬೇಕು, ಇಷ್ಟು ಸಿಕ್ಕಿತು. ಇಷ್ಟು ನಾನು ಅದು ಇಡ್ತೇನೆ ಈಗ ಬಾಕ್ಸ್. ಇದು ನೋಡಿ ಏನು ಮಾಡ್ತೇನೆ ನೋಡಿ. ಇಷ್ಟನ್ನು ಅದು ಕ್ಲೀನ್ ಮಾಡಿ ಆಯಿತು. ಕ್ಲೀನ್ ಮಾಡಿ ಟಿಶ್ಯೂಯಲ್ಲೆಲ್ಲ ಇದು ತೋರಿಸಿದೆಲ್ಲ ಮುಂಚೆದ್ದು ನಾನು ಮಾಡಿದ್ದು. ಮೈಕ್ರೋವನ್ನಲ್ಲಿ ಇಟ್ಟಿದ್ದೇನೆ ನೋಡಿ. ಮುಂಚೆ ತೋರಿಸಿದೆ ಅಲ್ವಾ, ವಾಶ್ ಎಲ್ಲ ಮಾಡಿದ್ದೆ, ಅದು ಪುನೊಮ್ಮೆ ತೋರಿಸಲಿಲ್ಲ. ಇದು ವಾಶ್ ಮಾಡಿ ಮೈಕ್ರೋವಲ್ಲಿ ಇಟ್ಟದ್ದು ನೋಡಿ. ಇದು ಮುಂಚೆ ಮಾಡಿದ್ದು ನಾನು. ಇದು ಸ್ವಲ್ಪ ಖಾಲಿಯಾಗಿ ಎಷ್ಟಾಗಿದೆ. ಇದು ಈಗ ಮಾಡಿದ್ದು. ಅದು ಅದೇ ಮೈಕ್ರೋವನ್ನಲ್ಲಿ ಇಡಬೇಕು, ಆಗ ಡ್ರೈ ಆಗ್ತದೆ ಅದು. ನೋಡಿ, ತುಂಬ ಪರಿಮಳ ಕೂಡ ಬರ್ತದೆ ನೋಡಿ. ಇಷ್ಟು ಉಂಟು ಉಳಿದಿದೆ ನಂದು ಮುಂಚೆದು ಮಾಡಿದ್ದು. ಇದನ್ನು ಕೂಡ ಅದಕ್ಕೆ ಹಾಕ್ತಿದ್ದೇನೆ. ತುಂಬ ಒಳ್ಳೆಯದಾಗ್ತದೆ ಹೀಗೆ ಮಾಡಿಕೊಂಡು ಇಟ್ಟುಬಿಡಿ, ಎಷ್ಟು ವರ್ಷ ಆದರೂ ಹಾಳಾಗೋದಿಲ್ಲ ನಿಮಗೆ. ಗ್ಯಾಸ್ ಸ್ಟವ್ ಹತ್ತಿರನೇ ಇಟ್ಟುಬಿಡಿ, ನಮಗೆ ಈಸಿ ಆಗ್ತದೆ, ಕೆಲಸ ಕೂಡ ಈಸಿ ಆಗ್ತದೆ ನಮಗೆ. ಫ್ರಿಜ್ಜಲ್ಲಿ ತೆಗಿಬೇಕು, ಪುನಃ ವಾಶ್ ಮಾಡಬೇಕು, ಅದನ್ನು ಎಣ್ಣೆಗೆ ಹಾಕಬೇಕು, ಅದು ತುಂಬ ರಗಳೆ ಆಗ್ತದಲ್ವ. ಇದು ಸ್ವಲ್ಪ ಸ್ವಲ್ಪ ತೆಗೆದು ಎಣ್ಣೆಗೆ ಹಾಕಿದರೆ ಉಂಟಲ್ಲ, ನಮಗೆ ತುಂಬ ಈಸಿ ಆಗ್ತದೆ, ಕೆಲಸನೂ ಕೂಡ ಬೇಗ ಆಗ್ತದಲ್ಲ. ಅದಕ್ಕಾಗಿ ನೋಡಿ, ಈಗ ನಾನು ಒಂದು ಮಾಡಿದ್ದು ತೋರಿಸಿದ್ದೇನೆ ನೋಡಿ. ಈಗ ಎಣ್ಣೆಗೆ ಮಸ್ಟರ್ಡ್ ಹಾಕಿದ್ದೇನೆ. ಮಸ್ಟರ್ಡ್ ಹಾಕಿ ಇದೇ ಎಣ್ಣೆಗೆ ನಾವು ಫ್ರೆಶ್ ಇದು ಕರಿಬೇವು ಹಾಕಿದ್ರೆ ಉಂಟಲ್ಲ, ಎಲ್ಲ ಪಟ ಪಟ ಅಂತ ಗ್ಯಾಸ್ ಸ್ಟವ್ಗೆಲ್ಲ ಹಾಕ್ತದಲ್ವ ನೋಡಿ. ಈಗ ಏನು ಸೌಂಡ್ ಬರೋದಿಲ್ಲ ನೋಡಿ. ತುಂಬ ಫ್ಲೇವರ್ ಕೂಡ ನನಗೆ ತುಂಬ ಇಷ್ಟ ಆಯಿತು ಇದರದ್ದು. ಹೀಗೆ ಮಾಡಿಡಿ, ತುಂಬ ಸ್ಮೆಲ್ ಒಳ್ಳೆ ಬರ್ತದೆ. ಅದೇನು ಕಷ್ಟ ಇಲ್ಲ, ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಒಂದಿನದ ಕೆಲಸ ಅಲ್ಲ, ಒಂದಿನ ವಾಶ್ ಮಾಡಿ ಹಾಗೆ ಇಟ್ಟು ಬಿಟ್ಟರೆ ಉಂಟಲ್ಲ, ನಮಗೆ ತುಂಬ ದಿನ ಈಸಿ ಆಗ್ತದೆ ನೋಡಿ. ಇದು ಗ್ರೀನ್ ಚಿಲ್ಲಿ ತಂದಿದ್ದಾರಲ್ಲ, ಗ್ರೀನ್ ಚಿಲ್ಲಿ ಕೂಡ ನಾನು ಅದು ಇದು ತೆಗೆದು ವಾಶ್ ಮಾಡಿದ್ದೇನೆ. ವಾಶ್ ಮಾಡಿ ಟಿಶ್ಯೂಗೆ ಹಾಕಿ ಡ್ರೈ ಮಾಡಿ ಇಡೋದು. ಅದು ಕೂಡ ತುಂಬ ದಿನ ಬರ್ತದೆ, ನನಗೆ ಏನು ಹಾಳಾಗೋದಿಲ್ಲ ಹೀಗೆ ಇಟ್ಟರೆ. ತುಂಬ ನೀರೆಲ್ಲ ತೆಗಿಬೇಕು ಟಿಶ್ಯೂಯಿಂದ, ನೀರೆಲ್ಲ ಅದರದ್ದು ಡ್ರೈ ಮಾಡಿ ಬಾಕ್ಸಿಗೆ ಹಾಕಿ ಇಡಬೇಕು. ಅದೆಲ್ಲ ನೀರೆಲ್ಲ ಡ್ರೈ ಮಾಡಿದೆ ಟಿಶ್ಯೂಲ್ಲಿ. ಡ್ರೈ ಮಾಡಿ ಈಗ ಒಂದು ಬಾಕ್ಸಲ್ಲಿ ಉಂಟಲ್ಲ, ಅಡಿಯಲ್ಲಿ ಒಂದು ಟಿಶ್ಯೂ ಹಾಕಿ, ಬಾಕ್ಸಿನ ಅಡಿಗೆ ಫಸ್ಟಿಗೆ ಒಂದು ಟಿಶ್ಯೂ ಹಾಕಿ ಅದರ ಮೇಲೆಗೆ ಗ್ರೀನ್ ಚಿಲ್ಲಿ ಹಾಕಬೇಕು. ಅದು ಅದು ಹಾಕಿದ ಮೇಲೆ ಉಂಟಲ್ಲ, ಅದರ ಮೇಲೆಗೆ ಪುನೊಂದು ಟಿಶ್ಯೂ ಹಾಕಬೇಕು. ಪುನೊಂದು ಟಿಶ್ಯೂ ಹಾಕ್ತೇನೆ ನೋಡಿ. ನೋಡಿ, ಪುನೊಂದು ಟಿಶ್ಯೂ ಹಾಕಬೇಕು. ಏನಾಗೋದಿಲ್ಲ, ಲಾಂಗ್ ಟೈಮ್ ಬರ್ತದೆ. Thank you for watching. Bye bye.